ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡ್ಯ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಅರಣ್ಯ ಇಲಾಖೆ ಹಾಗೂ ಪರಿಸರ ಡೆವಲಪ್ಮೆಂಟ್ ಸೊಸೈಟಿ ಮಮತೆಯ ಮಡಿಲು ವತಿಯಿಂದ ವಿಶ್ವ ಪರಿಸರ ದಿನವನ್ನು ಮಂಡ್ಯದ ಉಪನ್ಯಾಸ ಸಭಾಂಗಣದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಾಕ್ಟರ್ ಕುಮಾರ, ಮಾನ್ಯ ಜಿಲ್ಲಾಧಿಕಾರಿಗಳು ಮಂಡ್ಯ, ಅಧ್ಯಕ್ಷತೆಯನ್ನು ಡಾಕ್ಟರ್ ಬಿ ಜಿಲ್ ನರಸಿಂಹಮೂರ್ತಿ, ಮಾನ್ಯ ನಿರ್ದೇಶಕರು ಹಾಗೂ ಬಹುಮಾನ ವಿತರಣೆಯನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶೇಖ್ ತನ್ವೀರ್ ಆಸಿಫ್ ರವರು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಮಂಗಳ ಎಂ ಯೋಗೇಶ್, ಅಧ್ಯಕ್ಷರು, ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಮಮತೆಯ ಮಡಿಲು, ಶ್ರೀಮತಿ ಭವ್ಯ, ಶ್ರೀಮತಿ ಅಶ್ವಿನಿ, ಉಪ ಪರಿಸರ ಅಧಿಕಾರಿ, ಶ್ರೀಮತಿ ಬಿ ಗೀತಾ, ಪರಿಸರ ಅಧಿಕಾರಿ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ್ರಾದೇಶಿಕ ಕಚೇರಿ ಮಂಡ್ಯ ಹಾಗೂ ಇತರರು ಉಪಸ್ಥಿತರಿದ್ದರು.
ಕೆಲಸವನ್ನ ಮಾಡಲಿಕ್ಕೆ.
ಮುಂದಿನ ಸಿದ್ಧತೆಗಾಗಿ ರಬಿಯಾ ಸಾನಾಜ್, ಈಗ ಭೂಮಿಕಾ ಆರ್, ಹತ್ತನೇ ತರಗತಿ, ಸದ್ವಿದ್ಯಾ ಪ್ರೌಢಶಾಲೆ ಪುಷ್ಕಳ ಚಿಕ್ಕ ತರಗತಿ. ರಬಿಯಾ ಸಾನಾಜ್ ಇಲ್ಲ ಇಲ್ಲ. ಶ್ರೇಯಾ ಐಎಚ್, ಒಂಬತ್ತನೇ ತರಗತಿ, ದಯವಿಟ್ಟು I C S S C six sir ಅವರು.
ತೃತೀಯ ಬಹುಮಾನ ನಯನ ಬಿ ಎಂ, ಶ್ರೇಯಾ ಓಎಚ್, ಗೀತಾ, ಹತ್ತನೇ ತರಗತಿ, ಎ ವಿಭಾಗ, ಆರ್ಮಲ್ ಕಾನ್ವೆಂಟ್.
ನಂದಿತಾ ನಂದಿತಾ ಜಿ ವಿ.
ಬನ್ನಿ, ನಿಂತ್ಕೊಳ್ಳಿ ಅಲ್ಲೇ. ಬರ ಬರಪ್ಪ, ಎಲ್ಲ ಒಟ್ಟಿಗೆ ಅಸೆಂಬ್ಲ್ ಆಗಪ್ಪ.
ಬಹುಮಾನವನ್ನು ಸ್ವೀಕರಿಸಿದಂತ ಎಲ್ಲ ವಿಜೇತರಿಗೆ.
ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮಂಡ್ಯ, ಅರಣ್ಯ ಇಲಾಖೆ ಹಾಗೂ ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಮಮತೆಯ ಮಡಿಲು ವತಿಯಿಂದ ಈ ದಿನ ವಿಶ್ವ ಪರಿಸರ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತ ನಿರ್ದೇಶಕರಾಗಿರುವ ಡಾಕ್ಟರ್ ಪಿ ನರಸಿಂಹಮೂರ್ತಿ ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ನನ್ನ ಸಹೋದ್ಯೋಗಿ ಮಿತ್ರ ಸಿಇಒ ಜಿಲ್ಲಾ ಪಂಚಾಯತ್ ಶೇಖ್ ತನ್ವೀರ್ ಆಸಿಫ್ ರವರೇ, ಮತ್ತೋರ್ವ ನನ್ನ ಸಹೋದ್ಯೋಗಿ ಮಿತ್ರ, ಪರಿಸರ ಪ್ರಜ್ಞೆಯನ್ನ ಇಟ್ಕೊಂಡು ನಮ್ಮ ಪರಿಸರ ಸಮತೋಲನವನ್ನ ಕಾಪಾಡಬೇಕು, ಅದರಲ್ಲೂ ವಿಶೇಷವಾಗಿ ಜನರಿಗೆ, ಸಾರ್ವಜನಿಕರಿಗೆ ಇದರ ಬಗ್ಗೆ ಹೆಚ್ಚು ಜಾಗೃತಿಯನ್ನ ಮೂಡಿಸಬೇಕು ಅನ್ನುವಂತ ಅಭಿಲಾಷೆಯನ್ನ ಹೊಂದಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ವಿಶೇಷವಾದಂತ ಅಭಿನಂದನೆಗಳು. ಮತ್ತು ಈ ಕಾರ್ಯಕ್ರಮದ ಜೊತೆ ಈಗಾಗಲೇ ಅವ್ರು ಹೇಳಿದಂಗೆ ಹಲವಾರು ಒಂದು ಸಮಾಜ ಸೇವೆ, ಸಾಮಾಜಿಕ ಸೇವೆಯನ್ನ ಮಾಡ್ತಾ ನೊಂದವರ ಬದುಕಿಗೆ ಒಂದು ಬೆಳಕಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅವರ ಶ್ರೀಮತಿಯವರು ಕೂಡ ಅರುಣಕುಮಾರಿ ಅವರು ಅಂತೇಳಿ ನಮ್ಮ ಜಿಲ್ಲಾ ಪಂಚಾಯತ್ ಸಭೆಗಳಿಗೂ ಕೂಡ ಭಾಗ್ ಭಾಗಿಯಾಗ್ತಾ ಇದ್ರು. ಸೊ ಇಬ್ಬರೂ ಕೂಡ ಒಳ್ಳೆಯ ಒಂದು ಸಾರ್ವಜನಿಕ ಕೆಲಸವನ್ನ, ಸಮಾಜ ಸೇವೆ ಕೆಲಸವನ್ನ, ಜನರಿಗೆ ಅನುಕೂಲಕರವಾಗಿರುವಂತ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ದೇವರು ಅವರಿಗೆ, ಕುಟುಂಬಕ್ಕೆ ಆಯುಷ್ ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಪ್ರಿಯ ಬಂಧುಗಳೇ, ನಾವು ಜೂನ್ ಐದನೇ ತಾರೀಕು ಬಂದ್ರೆ ನಾವೆಲ್ಲರೂ ಕೂಡ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತೇವೆ. ಪ್ರತಿ ಕ್ಷಣದಲ್ಲೂ ಕೂಡ, ಪ್ರತಿ ಮನುಷ್ಯನಲ್ಲೂ ಕೂಡ ನಮಗೇನು ಪ್ರಜ್ಞೆ ಅಂತ ದೇವರು ಕೊಟ್ಟು ಕಳಿಸಿದಾನೆ, ಅದು ಪ್ರತಿ ಕ್ಷಣದಲ್ಲೂ ಕೂಡ ನಮಗೆ ಪರಿಸರ ಪ್ರಜ್ಞೆ ಇರಬೇಕು. ಆ ಪರಿಸರ ಪ್ರಜ್ಞೆ ಇದ್ರೆ ಸಾಕು, ಪ್ರತಿದಿನವೂ ಕೂಡ ನಮಗೆ ಪರಿಸರ ದಿನ ಆಚರಣೆ ಮತ್ತೆ ಪರಿ ಪ್ರತಿದಿನವೂ ಕೂಡ ನಮಗೆ ಒಂದು ಆನಂದ. ಇವತ್ತು ನಾವು ಈ ಭೂಮಿಗೆ ಮನುಷ್ಯ ಯಜಮಾನ ಅಲ್ಲ. ನಾವೆಲ್ಲ ಅನ್ಕೊಂಡಿದೀವಿ ನಾವೇ ಯಜಮಾನರು ಅಂತ. ನಾವೆಲ್ಲರೂ ಮನೆಗೆ ಯಜಮಾನರಿರ್ಬೋದು, ಭೂಮಿಗೆ ಯಾರು ಯಜಮಾನರಲ್ಲ. ಸೊ ಭೂಮಿಗೆ ಯಜಮಾನ ಭಗವಂತ ಇದ್ದಾನೆ. ಇವತ್ತಿನ ನಮ್ಮ ಜಗತ್ತಿನ ಜಗತ್ತಿನ ಸೌಂದರ್ಯ ಅಡಗಿರೋದು ಎಲ್ಲಿ ಅಂತ ಹೇಳಿದ್ರೆ ಅದು ಪರಿಸರದಲ್ಲಿ ಮಾತ್ರ, ಬೇರೆ ಎಲ್ಲೂ ಅಲ್ಲ. ನಾವು ತುಂಬಾ ಚೆನ್ನಾಗಿದ್ದೀನಿ, ಒಳ್ಳೆ ಬಟ್ಟೆ ಹಾಕ್ತೀನಿ, ಕಾಸ್ಟ್ಯೂಮ್ಸ್ ಹಾಕ್ತೀನಿ, ಆ ಬ್ಯೂಟಿ ಪಾರ್ಲರ್ಗೆ ಹೋಗ್ತೀನಿ, ನಾವು ಚೆನ್ನಾಗಿ ಕಾಣ್ತೀವಿ ಅಲ್ಲ. ಜಗತ್ತಿನ ಸೌಂದರ್ಯ ಅಡಗಿರುವಂಥದ್ದು ಪರಿಸರದಲ್ಲಿ ಮಾತ್ರ. ನಾವೆಲ್ಲರೂ ಕೂಡ ಪ್ರಜ್ಞಾವಂತರಾಗಿ ಈ ಪರಿಸರವನ್ನ ಉಳಿಸುವಂತ ಕೆಲಸ ಕಾರ್ಯವನ್ನ ಮಾಡ್ಬೇಕಾಗತ್ತೆ. ಪರಿಸರ ಪರಿಸರದ ಒಂದು ಅವನತಿಗೆ, ಅಳಿವಿನ ಅಂಚಿಗೆ ನಾವೆಲ್ಲೂ ತಗೊಂಡು ಹೋಗ್ತಾ ಇದೀವಿ. ಅದರಲ್ಲೂ ವಿಶೇಷವಾಗಿ ಕೈಗಾರೀಕರಣ ಆಗಿರ್ಬೋದು, ನಗರೀಕರಣ ಆಗಿರ್ಬೋದು, ಆ ಅಭಿವೃದ್ಧಿ ಆಗಿರ್ಬೋದು, ಇವೆಲ್ಲವೂ ಕೂಡ ತಂತ್ರಜ್ಞಾನದ ಯುಗದಲ್ಲಿ ಇವತ್ತು ಪರಿಸರದ ಬಗ್ಗೆ ಕಾಳಜಿ ನಮಗೆ ಕಡಿಮೆ ಆಗ್ತಾ ಇದೆ. ನಮ್ಮೆಲ್ಲ ಪೂರ್ವಜರು ಕೂಡ ತಮ್ಮ ಜೀವನದ ಮುಕ್ಕಾಲು ಭಾಗ ಪರಿಸರಕ್ಕೆ ಹೆಚ್ಚು ಕಾಳಜಿಯನ್ನು ಕೊಡ್ತಾ ಇದ್ರು. ಪ್ರತಿಯೊಬ್ಬರು ಕೂಡ ತಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಮರಗಿಡಗಳನ್ನ ಬೆಳೆಸಲಿಕ್ಕೆ ತಮ್ಮ ಜಮೀನಿನಲ್ಲಿ, ರಸ್ತೆ ಬದುಗಳಲ್ಲಿ ಉಚಿತವಾಗಿ ನಿಂತು ಗುಂಡಿ ತೋಡಿ ಮರವನ್ನ ಹಾಕಿ, ಮರವನ್ನ ಹಾಕೋದಷ್ಟೇ ಅಲ್ಲ, ಅದಕ್ಕೆ ನೀರೆರೆದು ಮರವನ್ನ ಬೆಳೆಸ್ತಾ ಇದ್ರು.
ಎಲ್ಲೋ ಒಂದ್ ಕಡೆ ಅವರಿಗೆ ಸಾಮಾಜಿಕ ಪ್ರಜ್ಞೆ ಇತ್ತು. ಆದ್ರೆ ಇವತ್ತು ನಾವು ಮರಗಳನ್ನ ಬೆಳೆಸೋದಿರ್ಲಿ, ಬೆಳೆದಿರುವಂತ ಮರಗಳನ್ನ ಕಡಿಯುವುದರಲ್ಲಿ ನಮಗೆ ಹೆಚ್ಚು ಆಸಕ್ತಿ ಇದೆ. ಮರವನ್ನ ನಾವು ಹೆಚ್ಚು ಬೆಳೆಸ್ತಾ ಇಲ್ಲ, ಅದಾಗಬಾರ್ದು. ಹಾಗಾಗಿ ನಾವು ಏನು ಪ್ರತಿಯೊಬ್ಬ ವ್ಯಕ್ತಿ, ಒಂದು ವ್ಯಕ್ತಿ, ಒಬ್ಬ ಮನುಷ್ಯ ಒಬ್ಬ ಒಂದು ಗಿಡವನ್ನ ನೆಟ್ಟು ಆ ಗಿಡವನ್ನ ಬೆಳೆಸುವಂತ ಕೆಲಸ ಕಾರ್ಯಗಳನ್ನ ಮಾಡಿದ್ದೇ ಆದ್ರೆ ನಿಜವಾಗ್ಲೂ ಕೂಡ ಈ ಪರಿಸರ ಉಳಿಯುತ್ತೆ. ಹಾಗಾಗಿ ಜಗತ್ತಿನ ಸೌಂದರ್ಯ ಅಡಗಿರ್ತಕ್ಕಂಥದ್ದು ಈ ಪರಿಸರದಲ್ಲಿ. ನಮ್ಮ ವಿಶೇಷವಾಗಿ ನಮ್ಮ ಮಕ್ಕಳಿಗೆ ಇವತ್ತು ನಾವೆಷ್ಟೇ ಪ್ರಜ್ಞಾವಂತರಾದ್ರೂ ಕೂಡ ನಮ್ಮ ಮನೆಗಳಲ್ಲಿ ಮಕ್ಕಳಿಗೆ ಇದ್ರ ಬಗ್ಗೆ ಅಪಾರವಾದಂತ ಏನು ಪ್ರಜ್ಞೆಯನ್ನು ನಾವು ಮೂಡಿಸ್ಬೇಕು. ಪರಿಸರ ಎಷ್ಟು ಇಂಪಾರ್ಟೆಂಟ್ ನಮಗೆ ಅನ್ನೋದು ನಮಗೆ ಇಂಪಾರ್ಟೆಂಟ್. ಎಕಲಾಜಿಕಲ್ ಬ್ಯಾಲೆನ್ಸ್ ಅಂತ ಕರಿತೀವಿ ನಾವು. ಅದನ್ನ ನಾವು ಮಕ್ಕಳಿಗೆ ಬೆಳೆಸ್ಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಸಮ ಸಮತೋಲನವನ್ನ ಕಾಪಾಡಬೇಕು. ಸಸ್ಯ ಸಂಪತ್ತು ಆಗಿರ್ಬೋದು, ಜೀವ ವೈವಿಧ್ಯತೆಯ ಸಂಪತ್ತಾಗಿರ್ಬೋದು, ಪ್ರಾಣಿ ಸಂಪತ್ತಾಗಿರ್ಬೋದು, ಈ ಮೂರು ಸಂಪತ್ತುಗಳನ್ನ ಒಬ್ಬ ಮನುಷ್ಯ ನಾವು ಚೆನ್ನಾಗಿ ಕಾಪಾಡ್ಕೊಂಡು ಬಂದ್ರೆ ಈ ಮನುಷ್ಯ ಸಂಪತ್ತು ಚೆನ್ನಾಗಿರುತ್ತೆ. ಸಸ್ಯ ಸಂಪತ್ತು, ಪ್ರಾಣಿ ಸಂಪತ್ತು, ಜೀವ ವೈವಿಧ್ಯತೆ ಸಂಪತ್ತು, ಈ ಮೂರು ಸಂಪತ್ತುಗಳೇ ನಮಗೆ ನಿಜವಾದಂತ ಸಂಪತ್ತುಗಳು. ಹಾಗಾಗಿ ನಾವೆಲ್ಲೋ ಒಂದ್ ಕಡೆ ನಮ್ಮ ಸಂಪತ್ತಿನ ವೃದ್ಧಿಗಾಗಿ, ಸ್ವಾರ್ಥ ಸಾಧನೆಯಿಂದ ನಮ್ಮ ಸಂಪತ್ತಿನ ವೃದ್ಧಿಗಾಗಿ ಪ್ರಾಣಿ ಸಂಪತ್ತನ್ನು ಕಳ್ಕೊಳ್ತಾ ಇದ್ದೀವಿ, ಸಸ್ಯ ಸಂಪತ್ತನ್ನು ಕಳ್ಕೊಳ್ತಾ ಇದ್ದೀವಿ, ಜೀವ ವೈವಿಧ್ಯದ ಸಂಪತ್ತುಗಳನ್ನು ಕಳ್ಕೊಳ್ತಾ ಇದ್ದೀವಿ. ಎಲ್ಲೋ ಒಂದ್ ಕಡೆ ಈ ತರ ಇತ್ತು, ಇತಿಹಾಸದ ಪುಟಗಳಿಗೆ ಕೆಲವು ಹೋಗ್ತಾ ಇದೆ ಪ್ರಾಣಿಗಳು. ಇಂಥ ಒಂದು ಪ್ರಾಣಿ ಇತ್ತು ಅಂತ ಇತಿಹಾಸದ ಪುಟಗಳಿಗೆ ಹೋಗಬಾರದು. ಯಾವತ್ ಯಾವತ್ತೂ ಕೂಡ ಈ ಎಲ್ಲಾ ಸಂಪತ್ತುಗಳು ಕೂಡ ಅವು ನಮಗೆ ಲೈವ್ ಆಗಿ ಇರಬೇಕು. ಸೊ ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಆ ಇದ್ರ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸೋಣ ಅಂತ ಹೇಳ್ತಾ ಒಳ್ಳೆ ಕಾರ್ಯಕ್ರಮವನ್ನ ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮರವನ್ನ ಇವತ್ತು ನಾವು ನಾವು ಹೋಗಿ ಮೂರು ಕಡೆ ಗಿಡವನ್ನ ನೆಟ್ಟು ಬಂದಿವಿ ನಾವೆಲ್ಲರೂ ಕೂಡ. ಮರವನ್ನ ಪ್ರತಿಯೊಬ್ಬರು ಬೆಳೆಸ್ಬೇಕು. ಪ್ರತಿ ಮನೆಯಲ್ಲೂ ಕೂಡ ನಾವು ಬರ್ತಡೇ ಮಾಡ್ಬೇಕಾದ್ರೆ ಕೇಕ್ ಕಟ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ. ನಮ್ಮ ನಾಗರಾಜ್ ಅವರು, ಎ ಡಿ ಸಿ ನಾಗರಾಜ್ ಅವರು ಇದ್ದಾರೆ, ಅವ್ರು ಯಾವುದೇ ಬರ್ತಡೇ ಆಗ್ಲಿ ಎಲ್ಲೇ ಆದ್ರೂ ಕೂಡ ನಮ್ಮ ಕಚೇರಿಗಳಲ್ಲಿ ಅಥವಾ ಮನೆಗಳಲ್ಲಿ ಗಿಡ ನೆಡ್ತಾರೆ. ಒಂದು ನಾವು ಬರ್ತಡೇ ಆಚರಿಸ್ಕೋಬೇಕಾದ್ರೆ ಕೇಕ್ ಕಟ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ. ಪ್ರತಿ ಬರ್ತಡೇ ಒಂದೊಂದು ಮರ ನೆಡಬೇಕು, ಆ ಮರ ಬೆಳೆಸ್ಬೇಕು. ಅದು ನಿಜವಾದಂತ ಪರಿಸರ ಕಾಳಜಿ. ಪರಿಸರ ಸಮತೋಲನ ಆಗ್ಬೇಕಂದ್ರೆ ನಾವು ಪರಿಸರದ ಬಗ್ಗೆ ಹೆಚ್ಚು ಪ್ರೀತಿ, ಅಭಿಮಾನ, ಗೌರವ ಇಷ್ಟನ್ನು ಇಟ್ಕೊಂಡ್ರೆ ಮಾತ್ರ ಸಾಧ್ಯ ಅಂತ ಹೇಳ್ತೀನಿ. ಒಂದು ಮರದ ಒಂದು ಉದಾಹರಣೆಯನ್ನು ಕೊಟ್ಟು ನನ್ನ ಮಾತ್ ಮಾತನ್ನ ಮುಗಿಸ್ತೇನೆ. ಮರಕ್ಕೂ ಮತ್ತೆ ಮನುಷ್ಯನಿಗೂ ಏನ್ ವ್ಯತ್ಯಾಸ ಅಂತ ಒಬ್ಬ ಕವಿ ತುಂಬಾ ಚೆನ್ನಾಗಿ ಬರೆದಿದ್ದಾನೆ. ಏನಂತ ಹೇಳಿದ್ರೆ, ನೂರು ವರ್ಷ ಬದುಕಿದ ಮನುಷ್ಯ ಸತ್ತಾಗ ಉಳಿಯಲಿಲ್ಲ ಮೂರು ದಿವಸ.
ನೂರು ವರ್ಷ, ಹಂಡ್ರೆಡ್ ಇಯರ್ಸ್ ಅವನು ಬದುಕ್ತಾನೆ. ಬಟ್ ಸತ್ತಾಗ ಮೂರ್ ದಿನ ಇಟ್ಕೊಳಕ್ ಆಗಲ್ಲ. ಒಂದು ದಿನ ಎಕ್ಸ್ಟ್ರಾ ಇಟ್ರುವೆ, ಏ ಆಚೆ ತೆಗೀರಪ್ಪ, ವಾಸನೆ ಬರ್ತಾ ಇದೆ ಅಂತ ಹೇಳ್ತಾರೆ, ಹೌದಲ್ವಾ? ನೂರು ವರ್ಷ ಬದುಕಿದ ಮನುಷ್ಯ ಸತ್ತಾಗ ಉಳಿಯಲಿಲ್ಲ ಮೂರು ದಿವಸ. ಆದರೆ ನೂರು ಮೂರು ವರ್ಷ, not hundred years, three years, ಕೇವಲ ಮೂರು ವರ್ಷ ಬದುಕಿದ ಮರ ಮನುಷ್ಯ ಸತ್ತರೂ ಉಳಿಯಿತು ಮನೆಗೆ ತೊಲೆಯಾಗಿ ನೂರಾರು ವರ್ಷ ಅಂತ. ಕೇವಲ ಮೂರೇ ವರ್ಷ, ತ್ರೀ ಇಯರ್ಸ್ ಒಂದು ಮರ ಬೆಳೆಸಿ ನೀವು, ಆ ಮರ ನೂರಾರು ವರ್ಷ ಬದುಕಿರುತ್ತೆ. ಮನೆಗೆ ಮರ ಆಗುತ್ತೆ, ತೊಲೆ ಆಗುತ್ತೆ, ಕಿಟಕಿ ಆಗುತ್ತೆ, ಮರ ಆಗುತ್ತೆ. ಆ ನೀವು ಯಾವುದೇ ಬಿಲ್ಡಿಂಗ್ ಕಟ್ಟಿದ್ರು ಅದ್ರ ಅಸ್ತಿತ್ವ ಅಲ್ಲಿರುತ್ತೆ. More than hundred years, more than two hundred years ಇದೆ. ನಮ್ಮಲ್ಲಿ ಎಕ್ಸಾಂಪಲ್ಸ್ ಇದೆ. ನೂರು ವರ್ಷ, ಇನ್ನೂರು ವರ್ಷ, ಮುನ್ನೂರು ವರ್ಷ ಕಟ್ಟಿರೋಂಥ ಬಿಲ್ಡಿಂಗ್ ಮರಗಳಿದೆ ಇವತ್ತಿದೆ. ಹಾಗಾಗಿ ಮೂರು ವರ್ಷ ಬದುಕಿದಂತ ಮರ ತನ್ನ ಅಸ್ತಿತ್ವಕ್ಕೆ ನೂರಾರು ವರ್ಷ ಉಳಿತು. ಆದ್ರೆ ನೂರು ವರ್ಷ ಬದುಕಿದಂತ ಮನುಷ್ಯ ಮೂರು ದಿನ ಉಳಿಲಿಲ್ಲ ಅಂತ. ಹಾಗಾಗಿ ಮನುಷ್ಯನಿಗೂ ಮತ್ತೆ ಮರಕ್ಕೂ ಇರೋ ವ್ಯತ್ಯಾಸ. ಈಗ ಒಳ್ಳೆ ಬರ್ಬೇಕಾದ್ರೆ ಒಳ್ಳೆ ಸಾಂಗ್ ಆಡ್ತಾ ಇದ್ರು, ಎಲ್ಲ ಮಾಯಾ ನಾಳೆ ನಾವು ಮಾಯಾ ಅಂತ. ತುಂಬಾ ಚೆನ್ನಾಗಿದೆ. ಏನಿಲ್ಲ ಬದುಕಿನಲ್ಲಿ, ಯಾವುದೂ ಇಲ್ಲ. ಆದ್ರೆ ಮರ ಇದೆಯಲ್ಲ, ನಾವ್ ಯಾವತ್ತೂ ಮಾಯ ಆಗ್ಬೋದು, ಮರ ಮಾತ್ರ ನಿಜವಾಗ್ಲೂ ಇರುತ್ತೆ. ಮರಗಳನ್ನ ಬೆಳೆಸ್ಬೇಕು ಅಂತ ನಾನು ಹೇಳ್ತಾ, ನಮ್ಮ ಮರ ಏನು ಪರಿಸರದ ಬಗ್ಗೆ ನಾವು ಏನ್ ಹೇಳ್ತೀವಿ, ನೇಚರ್ ಬಗ್ಗೆ. ಅದ್ರ ಜೊತೆ ನೇಚರ್ ಎಷ್ಟು ಇಂಪಾರ್ಟೆಂಟ್ ಅನ್ನೋ ಕಲ್ಚರು ಅಷ್ಟೇ ಇಂಪಾರ್ಟೆಂಟ್. ನೇಚರ್, ಕಲ್ಚರ್ ಇವೆರಡೂ ಇದ್ರೆ ಮುಂದೆ ಫ್ಯೂಚರ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ both we have to maintain the culture and nature for the sake of future. ನಾವು ಭವಿಷ್ಯ ಚೆನ್ನಾಗಿರ್ಬೇಕಂದ್ರೆ we have to preserve culture as well the nature, then our future will be beautiful. Thank you so much.
ಜಾಸ್ತಿ ಮಾತಾಡಲ್ಲ, ಬರೀ ಎರಡ್ ಬರೀ ಎರಡು ವಿಷಯಗಳನ್ನ ನಿಮ್ಮ ಮುಂದೆ ಹೇಳ್ತೇನೆ. ದಕ್ಷಿಣ ಆಫ್ರಿಕಾದಲ್ಲಿ, ಮೆಡಗಾಸ್ಕರಲ್ಲಿ, ಆಫ್ರಿಕಾ ಕಾಂಟಿನೆಂಟ್ ಹತ್ರ ಒಂದು ನೂರ ನೂರ ಐವತ್ತು ಇನ್ನೂರು ವರ್ಷ ಹಿಂದೆ, ಮುನ್ನೂರು ವರ್ಷ ಹಿಂದೆ ಆಂಗ್ಲರು ಅಲ್ಲಿ ಆಡಳಿತ ನಡೆಸುವಾಗ ದಕ್ಷಿಣ ಆಫ್ರಿಕಾದಲ್ಲಿ ಮೆಡಗಾಸ್ಕರ್ದಲ್ಲಿ ಒಂದು ಹಕ್ಕಿ, ಒಂದು ಪ್ರಾಣಿ ಇರ್ತಿತ್ತು ಅಲ್ಲಿ, ಡೋಡೋ ಅಂತ. ಏನಾದ್ರು ಮಾಡಿ ಇಂಥ ಕೈ ತೋರಿಸಿದ್ರೆ ಅದು ಹತ್ರ ಬರೋದು. ಮನುಷ್ಯ ಮನುಷ್ಯರಿಂದ ಅದಕ್ಕೆ ಭಯ ಇರಲಿಲ್ಲ. ಆದ್ರೆ ಅದರ ಸಂಖ್ಯಾ ಮತ್ತು ಪಾಪ್ಯುಲೇಷನ್ ಕಮ್ಮಿ ಆಗ್ತಾ ಹೋಯ್ತು ಹೋಯ್ತು ಹೋಯ್ತು. ಯಾಕಂದ್ರೆ ಆಂಗ್ಲರು ಮತ್ತೆ ಬೇರೆ ಬೇರೆ ಯುರೋಪಿಯನ್ಸ್ ಅದಕ್ಕೆ ತಿನ್ನೋದು ಸ್ಟಾರ್ಟ್ ಮಾಡಿದ್ರು. ಆಗ್ತಾ ಆಗ್ತಾ ಕೊನೆಗೆ ಅಂತ್ಯ ಒಂದೇ ಒಂದು ಡೋಡೋ ಆ, ಪಕ್ಷಿ ಉಳಿದಿತ್ತು. ಅದ್ರದ್ದು ಹತ್ಯೆ ಆಯ್ತು, ಅದನ್ನು ತಂದೂರಿಯಾಗಿ ತಿಂದಾಯ್ತು. ನಾನು ಯಾಕಿಲ್ಲ ಇಷ್ಟೆಲ್ಲ ಹೇಳಿದೆ? ನೀವೆಲ್ಲರೂ ಇಲ್ಲಿ ಕೂತಿರುವವರು ಡೋಡೋ ಆಗ್ಬೇಡಿ. Don't become a dodo. ಆಂಗ್ಲ ಭಾಷೆಯಲ್ಲಿ ಡೋಡೋ ಅಂದ್ರೆ ಮೂರ್ಖ.
ಹೇಳ್ತಾರೆ, "What dodo you are" ಅಂತ. That means ನೀನು ಮೂರ್ಖ. ನಾವು ಮನುಷ್ಯರಾಗಿ ಹುಟ್ಟಿರೋರು ಡೋಡೋ ಆಗ್ಬಾರ್ದು. ಒಂದು ಪ್ರಾಣಿ ಪಕ್ಷಿ ನಮ್ಮನ್ನ ಪ್ರೀತಿಸಿ ನಮ್ಮ ಹತ್ರ ಬರ್ತಾ ಇದೆ ಅಂತಂದ್ರೆ ನಾವು ಅದನ್ನ ಸಂರಕ್ಷಣೆ ಮಾಡಬೇಕು. ಅದು ನಮ್ಮ ಆದ್ಯ ಕರ್ತವ್ಯ. So don't become a dodo on this Environment Day. Please plant a tree. ಎರಡನೇದಾಗಿ, ಐನೂರು ನಲವತ್ತು ಮಿಲಿಯನ್ ಇಯರ್ಸ್ ಹಿಂದೆ ಒಂದು ಘಟನೆ ಆಗುತ್ತೆ ಮಾನವ ಜೀವನದಲ್ಲಿ. ಅದರ ಸ್ವರೂಪ ಇಲ್ಲ, ಆದ್ರೆ ಅಲ್ಲಿ ಪ್ರಾಣಿ ಪಕ್ಷಿಗಳು ಸಂಬಂಧಪಟ್ಟಿರುವ ಒಂದು ದೊಡ್ಡ ಇನ್ಸಿಡೆಂಟ್. ಅದಕ್ಕೆ ಕೇಂಬ್ರಿಯನ್ ಎಕ್ಸ್ಪ್ಲೋಷನ್ ಅಂತ ಹೇಳ್ತಾರೆ. ಕೇಂಬ್ರಿಯನ್ ಎಕ್ಸ್ಪ್ಲೋಷನ್ ಅಲ್ಲಿ ನಮ್ಮ ಜಗತ್ತಲ್ಲಿರುವ ಎಲ್ಲ ಪರಿಸರದಲ್ಲಿರುವ ಗಿಡಗಳು, ಪ್ರಾಣಿಗಳು ಉದ್ಭವ ಆಗಿದ್ದು ಬಹುಶಃ ನನ್ನ ಪ್ರಕಾರ, ಆಸ್ ಪರ್ ಮೀ, ಆ ಟೈಮಲ್ಲಿ ಉದ್ಭವ ಆಯಿತು. That was a time of growth. ಅದಾದ್ಮೇಲೆ ಒಂದು ದೊಡ್ಡ ಪ್ರಾಣಿ ಬಂತು ನಮ್ಮ ಜಗತ್ತಲ್ಲಿ. Can you name it? Dinosaurs, the age of Jurassic Park. ಆ ಪ್ರಾಣಿ ನಾನೇ ಬಲವಂತ, ನಂದೇ ಈ ಜಗತ್ತು, ನಾನು ಏನ್ ಬೇಕಾದ್ರೂ ತಿನ್ಬಹುದು, ಏನ್ ಬೇಕಾದ್ರೂ ಮಾಡಬಹುದು ಅಂತ ಮಾಡ್ತಾ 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 ಸಾವಿರಾರು ವರ್ಷ ಆದ ನಂತರ ಇನ್ನೊಂದು ಘಟನೆ ಆಗುತ್ತೆ ಈ ಜಗತ್ತಲ್ಲಿ. ಅದಕ್ಕೆ ಪರ್ಮಿಯನ್ ಎಕ್ಸ್ಟಿಂಕ್ಷನ್ ಅಂತ ಹೇಳ್ತೀವಿ ನಾವು. ಇನ್ನೂರ ಐವತ್ತು ಮಿಲಿಯನ್ ಇಯರ್ಸ್ ಹಿಂದೆ ninety percent of the life form on earth was destroyed by a single incident, Permian extinction. ದೊಡ್ಡ ಪ್ರಮಾಣದಲ್ಲಿ ಭೂಕಂಪಗಳು ಮತ್ತೆ ಫೈರ್ಸ್ ಮತ್ತೆ ಪರಿಸರ ತುಂಬಾ ಕೆಟ್ಟದಾಗಿ ಎಲ್ಲ ಇರುವ ಅಲ್ಲಿರುವ ಜೀವನ ಜೀವಾಂಶ ಕಳೆದೋಯ್ತು. ಇದು ಎರಡನೇ ವಿಚಾರ. ಆ ಜುರಾಸಿಕ್ ಪಾರ್ಕ್ ಡೈನೋಸೋರ್ ಆಗಬೇಡಿ. ಮನುಷ್ಯನಾಗಿ ಹುಟ್ಟಿದ್ದು ತಲೆ ಉಪಯೋಗಿಸ್ಕೊಂಡು, this cognitive development which has imbibed you, the development in which you are constructing one kilometer tall buildings, ಆ ಒಂದು ಬುದ್ಧಿಯನ್ನ ಒಳ್ಳೆಯ ಉದ್ದೇಶಕ್ಕಾಗಿ ನಮ್ಮ ಹತ್ತಿರ ಇರುವ ಪರಿಸರವನ್ನ ಉಳಿಲ ಉಳಿಸ್ಲಿಕ್ಕೆ ನಾವು ಪ್ರಯತ್ನ ಪಡೆಯೋಣ. ಮಕ್ಕಳೇ, ಈ ಒಂದು ಆ, ಸಂದರ್ಭದಲ್ಲಿ ನಮ್ಮ ಜೀವನಕ್ಕಾಗಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ತುಂಬಾ ಚೆ- ಚೆನ್ನಾಗಿ ಹೇಳಿದ್ದಾರೆ. ನಾಗರಾಜ್ರವರು ಜಿ ಪ- ಪ್ರತಿ ವರ್ಷ ಅವರು ಪ- ಪ- ಸಂದರ್ಭ ಬಂದಾಗ ಗಿಡ ನೆಡೆಸುವ ಒಂದು ಕಾರ್ಯ- ಕಾರ್ಯಕ್ರಮ ಮಾಡ್ತಾರೆ. ನಮ್ಮ ಯೋಗೇಶ್ ಅವರು ಒಂದು ತುಂಬಾ ಆ, ಕಾಳಜಿ ವಹಿಸಿ ಪರಿಸರಕ್ಕೆ ಮತ್ತೆ ನಮ್ಮ ಮುಂದಿನ ಪೀಳಿಗೆಗಾಗಿ ಗಿಡಗಳನ್ನ ನೆಡೆಸ್ತಾ ಇದ್ದಾರೆ. ನಮ್ಮ ಋಣ ತೀರಿಸಬೇಕಾದ್ರೆ ನಾವು ಗಿಡ ನೆಡೆಸಲೇಬೇಕಾಗುತ್ತೆ. Otherwise you will be the reason for Permian extinction and dinosaurs. Thank you, ಧನ್ಯವಾದಗಳು.
ಲೋಕಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.